ನಮಸ್ಕಾರ, ಹೇಗಿದ್ದೀರಾ? ಈಗ ನಾನು ಬಂದದ್ದು ಲುಲು ಸೂಪರ್ ಮಾರ್ಕೆಟಿಗೆ Weekly Grocery ಮಾಡುವ ಅಂತ. ಏನೆಲ್ಲ ಇದೆ ಅಂತ ನೋಡುವ ಬನ್ನಿ. ಫಸ್ಟ್ ನಾವು ಒಳಗೆ ಹೋದಾಗೆ ಇಲ್ಲಿ ಫಿಶ್ ಕೌಂಟರ್ ಸಿಗ್ತದೆ. ಅದಕ್ಕೆ ನಾನು ಫಸ್ಟ್ ಫಿಶ್ ಎಲ್ಲ ತಗೊಳ್ಳೋದು, ಯಾಕೆಂದರೆ ಮತ್ತೆ ಅದು ಕಟ್ ಮಾಡಿ ಎಲ್ಲ ಕೊಡುವಾಗ ತುಂಬ ಟೈಮ್ ಹಿಡೀತದೆ. ಹಾಗೆ ಫಿಶ್ ಎಲ್ಲ ಸೆಲೆಕ್ಟ್ ಮಾಡಿ ಮತ್ತು ಕ್ಲೀನ್ ಮಾಡಲಿಕ್ಕೆ ಕೊಟ್ಟು ಮತ್ತು ಬೇರೆ ಎಲ್ಲ ಥಿಂಗ್ಸನ್ನು ತಗೊಳ್ಳೋದು. ಹಾಗೆ ನಾನು ಇಲ್ಲಿ ಫಿಶ್ ನೋಡ್ತಾ ಇದ್ದೇನೆ, ನೋಡ್ಬೋದು ಎಷ್ಟು ದೊಡ್ಡ ದೊಡ್ಡದಿದೆ ಇದು ಫಿಶ್ ಅಂತ. ಮತ್ತು ನಮ್ಮ ಮಂಗಳೂರಲ್ಲಿ ಸಿಗುವ ಹಾಗೆ ಫಿಶ್ ಇಲ್ಲ ಇಲ್ಲಿ, ಅಂದರೆ ಅಷ್ಟು ಟೇಸ್ಟ್ ಕೂಡ ಇರೋದಿಲ್ಲ. ಇಲ್ಲಿ ನೋಡ್ಬೋದು ನೀವೆಲ್ಲ ಐಸ್ ಎಲ್ಲ ಹಾಕಿ ಇಟ್ಟಿದ್ದಾರೆ. ಹಾಗೆ ನಾನಿಲ್ಲಿ ಪ್ರಾನ್ಸನ್ನು ಸೆಲೆಕ್ಟ್ ಮಾಡ್ತಾ ಇದ್ದೇನೆ, ಯಾಕೆಂದರೆ ನನಗೆ ಒಂದು ರೆಸಿಪಿ ಮಾಡಲಿಕ್ಕೆ ಉಂಟು. ಹಾಗೆ ನಾನು ಒಂದು ಕೆ ಜಿ ಪ್ರಾನ್ಸ್ ತಗೊಳ್ಳುವ ಅಂತ. ಇದರಲ್ಲಿ ಕೆಲವು ಸಣ್ಣ ಸಣ್ಣ ಇರ್ತದೆ ಪ್ರಾನ್ಸ್, ಹಾಗೆ ನಾನು ದೊಡ್ಡ ದೊಡ್ಡದನ್ನು ಹೆಕ್ಕಿ ಹಾಕೋದು. ಕೆಲವೊಮ್ಮೆ ಅವರಿಗೆ ಕೋಪ ಬರ್ತದೆ, ಆದರೂ ನಾನು ಇಲ್ಲಿಗೆ ಬರ್ತೇನಲ್ಲ, ಹಾಗೆ ಸ್ವಲ್ಪ ಪರಿಚಯ ಉಂಟು, ಹಾಗೆ ಸುಮ್ಮನೆ ನಿಲ್ತಾರೆ. ನೋಡಿ ಇಲ್ಲಿ ನಾನು ಇಷ್ಟು ಪ್ರಾನ್ಸನ್ನು ತಗೊಂಡೆ ಒಂದು ಕೆ ಜಿ. ಇದು ಫಿಶ್ ನೋಡ್ಬೋದು ನೀನು ನೀವು ಬೆಲ್ಟ್ ಫಿಶ್ ಅಂತ. ನನಗೆ ನೋಡುವಾಗಲೇ ಒಂಥರ ಆಯಿತು, ಹಾಗೆ ತಗೊಳ್ಳಿಲ್ಲ. ಮತ್ತು ಇಲ್ಲಿ ಅವರು ಹೇಳಿದರು ಇಲ್ಲಿ ಒಳ್ಳೆ ಫ್ರೆಶ್ ಫಿಶ್ ಬಂದಿದೆ ಅಂತ ನಂಗೆ. ಹಾಗೆ ನಾನು ನೋಡಿ ಒಂದೂವರೆ ಕೆ ಜಿ ನಂಗೆ ತಗೊಂಡೆ, ತುಂಬ ಫ್ರೆಶ್ ಇತ್ತು. ಇಲ್ಲಿ ಮೀನು ಕೆಲಸ ಮುಗೀತು, ಮತ್ತು ಇನ್ನೊಂದು ಕೌಂಟರಿಗೆ ಹೋಗುವ. ನೋಡಿ ಇದು ಇದು ಅರಬಿಕ್ ಸ್ವೀಟ್ಸ್ ಅಂತ, ಇದು ನಟ್ಸಲ್ಲೆಲ್ಲ ಮಾಡೋದು ಇದನ್ನು, ತುಂಬ ಟೇಸ್ಟಿ ಕೂಡ ಇದು. ನೋಡಿ ನೀವು ನೋಡ್ಬೋದು. ಮತ್ತೇನು ಗೊತ್ತಾ, ಇದು ಇಲ್ಲಿದ್ದು ಫೇಮಸ್ ಸ್ವೀಟ್ಸ್ ಇದು. ಇದು ತರಕಾರಿ ಸೆಕ್ಷನ್, ಇಲ್ಲಿ ಬೇರೆ ಬೇರೆ ತರಕಾರಿ ಸಿಗುತ್ತೆ. ಇದು ಒಂದು ತರಕಾರಿ ನೀವು ನೋಡ್ಬೋದು, ನಾನು ಮಂಗಳೂರಲ್ಲಿ ತಿನ್ನಲಿಲ್ಲ, ಮ್ಯಾರೋ ಅಂತ. ಮ್ಯಾರೋ ಕರಿ ಕರಿ ಕೂಡ ನಾನು ಮಾಡಿದ್ದೇನೆ ಈ ರೆಸಿಪಿಯನ್ನು, ನನ್ನ ಚಾನೆಲಲ್ಲಿ ಹಾಕಿದ್ದೇನೆ. ಕೆಲವರು ಕಮೆಂಟ್ಸ್ ಮಾಡಿ ಕೇಳಿದರು ಇದು ಇದರಲ್ಲಿ ಇದಕ್ಕೆ ಕನ್ನಡದಲ್ಲಿ ಏನು ಹೇಳ್ತಾರಂತ. ನಿಮಗೆ ಗೊತ್ತಿದ್ದರೆ ಕಮೆಂಟ್ಸ್ ಮಾಡಿ ತಿಳಿಸಿ, ಅದಕ್ಕೆ ಮ್ಯಾರೋಗೆ ಕನ್ನಡದಲ್ಲಿ ಏನು ಹೇಳ್ತಾರಂತ. ಫ್ರೆಂಡ್ಸ್, ಇದು ಡ್ರಮ್ ಸ್ಟಿಕ್ ಲೀವ್ಸ್, ನುಗ್ಗೆ ಸೊಪ್ಪು ಅಂತ. ಇದಕ್ಕೆ ಫೈವ್ ದಿರಮ್. ಮತ್ತು ಇಂಡಿಯಾದಲ್ಲಿ ಇದು ನಿಮಗೆ ಎಲ್ಲಿ ಬೇಕಾದರೂ ಮರದಲ್ಲಿ ಸಿಗ್ತದೆ. ಮೊದಲೆಲ್ಲ ತಾಯಿ ಮಾಡಿ ಕೊಡ್ತಿದ್ರು, ಆಗ ನಮಗೆ ಅದರ ವ್ಯಾಲ್ಯೂ ಗೊತ್ತಾಗ್ತಿರ್ಲಿಲ್ಲ. ಈಗ ಹಣ ಕೊಟ್ಟು ತಿನ್ನುವುದಂದರೆ ತುಂಬ ಖುಷಿ. ಈಗ ನಂದು Weekly Grocery ಆಯಿತು. ಹಾಗೆ ನೋಡಿ ನಾನು ಮನೆಗೆ ಬಂದಿದ್ದೇನೆ, ಇಷ್ಟೆಲ್ಲ ವಾರಕ್ಕೆ ತಗೊಂಡಿದ್ದೇನೆ, ಯಾಕೆಂದರೆ ನನಗೆ ರೆಸಿಪೀಸ್ ಕೂಡ ಮಾಡಲಿಕ್ಕೆ ಉಂಟಲ್ಲ, ಅದಕ್ಕೋಸ್ಕರ ಇವೆಲ್ಲ ಬೇಕಾಗ್ತದೆ. ನನಗೆ ಒಂದು ಒಳ್ಳೆ ಮಣ್ಣಿನ ಪಾತ್ರೆ ಸಿಕ್ಕಿತ್ತು. ಇದು ಎಲ್ಲ ಕರಿಯೆಲ್ಲ ಮಾಡಲಿಕ್ಕೆ, ಅಂದರೆ ಫಿಶ್ ಕರಿ ಎಲ್ಲ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ. ಮತ್ತು ಹೆಲ್ತಿ ಕೂಡ ಒಳ್ಳೆಯದಿದು. ಕ್ಲೇ ಪಾಟ್ ಉಂಟಲ್ಲ, ತುಂಬ ಒಳ್ಳೆಯದಿದು. ಇಲ್ಲಿ ನಾನು ನಟ್ಸ್ ಸ್ಪೈಸಸ್ ಎಲ್ಲ ತಂದಿದ್ದೆ, ಅದನ್ನು ಒಂದೊಂದಾಗಿ ಈಗ ಬಾಟಲಿಗೆ ಹಾಕಿ ಇಡಬೇಕು.
ಇದು ಅರಸಿನ ಹುಡಿ. ಮತ್ತು ಕೆಲವು ಸ್ಪೈಸಸ್ ಉಂಟಲ್ಲ, ಅದು ಫ್ರಿಜ್ಜಲ್ಲಿ ಇಟ್ಟರೆ ತುಂಬ ದಿನ ಹಾಳಾಗೋದಿಲ್ಲ, ಅಂದರೆ ಅದಕ್ಕೆ ಹುಳ ಎಲ್ಲ ಹಿಡಿಯುವುದಿಲ್ಲ. ಹಾಗೆ ಇದೆಲ್ಲ ಫ್ರಿಜ್ಜಲ್ಲಿ ಹಾಕಿ ಇಡ್ಬೋದು. ಇದು ನೋಡಿ ಫ್ರೆಂಡ್ಸ್, ನಾನು ಅದು ಕ್ಲೇ ಪಾಟ್ ತಂದಿದ್ದಲ್ಲ, ಮಣ್ಣಿನ ಪಾತ್ರೆ. ಇದು ಶೆಫ್ ಲ ಶೆಫ್ ಲೈನ್ ಇದ್ದು, ಇದು ತುಂಬ ಒಳ್ಳೆಯದು ಆಯಿತಾ, ಒಳ್ಳೆ ಬರ್ತದೆ. ಅದನ್ನೀಗ ನಾನು ತೋರಿಸ್ತೇನೆ ಓಪನ್ ಮಾಡಿ ಹೇಗೆ ಉಂಟಂತ. ಲಾಸ್ಟ್ ಟೈಮ್ ನಾನು ಇಂಡಿಯಾದಿಂದ ಬರುವಾಗ ಇದನ್ನು ಫ್ಲೈಟಲ್ಲಿ ತಂದಿದ್ದೆ, ಮತ್ತು ಇಲ್ಲಿ ಮುಟ್ಟುವಾಗ ಅದು ಹುಡಿ ಹುಡಿಯಾಗಿ ಹೋಯಿತು. ಹಾಗೆ ಇಲ್ಲೇ ತಕೊಳ್ಳಿ ತಗೊಂಡ್ರೆ ಒಳ್ಳೆಯದು ತುಂಬ. ಅದಕ್ಕೆ ನೋಡಿ ನಾನು ತಗೊಂಡೆ. ಇದು ಶೆಫ್ ಲೈನ್ ಬ್ರ್ಯಾಂಡ್ ತುಂಬ ಒಳ್ಳೆ ಬರ್ತದೆ. ಮತ್ತು ಇದು ಈ ಮಣ್ಣಿನ ಪಾತ್ರೆ ಉಂಟಲ್ಲ, ತುಂಬ ಹೆಲ್ತಿಗೆ ತುಂಬ ಒಳ್ಳೆಯದು. ಆ ನಾನ್ ಸ್ಟಿಕ್ಕಲ್ಲಿ ಮಾಡೋದಕ್ಕಿಂತ ನಾನ್ ಸ್ಟಿಕ್ಕಲ್ಲಿ ಮತ್ತೆ ಮತ್ತೆ ಅದರ ಬ್ಲ್ಯಾಕ್ ಕೋಟಿಂಗ್ ಉಂಟಲ್ಲ, ಅದು ಹೋಗ್ತದೆ. ಅದಕ್ಕೆ ಅದಕ್ಕಿಂತ ಇದು ತುಂಬ ಒಳ್ಳೆಯದು ಮಣ್ಣಿನ ಪಾತ್ರೆ. ಹಾಗೆ ನಾನು ಜಾಸ್ತಿಯಾಗಿ ಇದೇ ಪ್ರಿಫರ್ ಮಾಡೋದು. ಈಗ ನಾನು ಇಲ್ಲಿ ಚಿಕನ್ ಪಫ್ ಅದರದ್ದು ತಯಾರಿ ಮಾಡ್ತಾ ಇದ್ದೇನೆ. ತುಂಬ ಒಳ್ಳೆಯದಾಗ್ತದೆ ಈ ರೆಸಿಪಿ. ನಾನು ಚಾನೆಲಲ್ಲಿ ಹಾಕ್ತೇನೆ, ನೀವು ಖಂಡಿತವಾಗಿ ನೋಡಿ, ಮಿಸ್ ಮಾಡಬೇಡಿ ಈ ರೆಸಿಪಿಯನ್ನು. ಮತ್ತು ಇನ್ನು ಕೆಲವು ಕೆಲಸ ಕೂಡ ಇದೆ ಮನೆಯಲ್ಲಿ, ಮತ್ತು ವಿಡಿಯೋ ಕೂಡ ಎಡಿಟ್ ಮಾಡಬೇಕು. ನೋಡಿ, ನನ್ನ ಗಿಡ ತುಂಬ ಇದು ಆಗಿದೆ, ಅಂದರೆ ಮನಿ ಪ್ಲ್ಯಾಂಟ್ ಇದ್ದು. ಅಂದರೆ ಈಗ ಸಮ್ಮರ್ ಅಲ್ಲ, ಸೆಕೆಗೆ ತುಂಬ ನೋಡಿ ಒಣಗಿ ಹೋಗಿದೆ. ಹಾಗೆ ತುಂಬ ದೊಡ್ಡದು ಬೆಳೆದಿದೆ ಇದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ ಅಂತ. ಮತ್ತು ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತು ಸ ಯಾರು ಫಸ್ಟ್ ಟೈಮ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಅದು ಮ್ಯಾರೋ ಕೂಸಕ್ಕೆ ಅಂತ ಹೇಳ್ತಾರಂತ ಕಮೆಂಟ್ಸ್ ಮಾಡಿ ತಿಳಿಸಿ ನನಗೆ ಕನ್ನಡದಲ್ಲಿ ಏನು ಹೇಳ್ತಾರಂತ. Bye bye, take care.